ಸಿದ್ಧ, ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ. ಎದ್ರಲ್ಲ, ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ. ನಮ್ಮ ಕಾರ್ಯಕರ್ತರು ರಕ್ಷಣೆ ಮಾಡ್ತೀನಿ. ಯಾವ ಪೊಲೀಸ್ ರಕ್ಷಣೆ ನನಗೆ ಬೇಕಾಗಿಲ್ಲ, ಯಾವ ಪೊಲೀಸ್ ರಕ್ಷಣೆ ನನಗೆ ಬೇಕಾಗಿಲ್ಲ. ನನಗೆ ನಮ್ಮ ಜನ, ನಮ್ಮ ಕಾರ್ಯಕರ್ತರು, ಮುಖಂಡರು, ಹೊನ್ನಾಳಿ ನ್ಯಾಮತಿ ತಾಲೂಕಿನ ಮತದಾರರು, ರೈತ ಬಾಂಧವರು ನನ್ನ ತಾಯಿಯಂತೆ, ತಾಯಿ ತಂದೆ ತಾಯಿ ಯಾವ ರೀತಿ ಮಗನಂತೆ ಸಾಕಿದರೆ ನನ್ನನ್ನು ಅದೇ ರೀತಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನನ್ನ ಪ್ರೀತಿ ಮಾಡ್ತಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾರ್ಥಿ ಪ್ರೀತಿ. ನಿನ್ನೆ ಅದು ನೋಡಿ ಸಹಿಸಕ್ಕಾಗಿಲ್ಲ ಈ ಹೋರಾಟ. ಅಥವಾ ಇವತ್ತೇನು ಬೆಳಗಿಂದ ಹೊನ್ನಾಳಿ, ನ್ಯಾಮತಿ, ಸುರವಂದಿ, ಬೆಳಗುತ್ತಿ, ಮಲ್ಲಿಗೆನಹಳ್ಳಿ, ಸವಳಂಗ, ಚೀಲೂರು, ಕುಂದೂರು ಬಂದಾಗಿದ್ದಿಲ್ಲ. ಹತಾಶ ಮನೋಭಾವನೆ. ಅಭಿವೃದ್ಧಿ ಮಾಡಿ ತೋರಿಸ್ರಿ, ಅಭಿವೃದ್ಧಿ ಮಾಡಿ ತೋರಿಸ್ರಿ. ನಿಮ್ ಪೌರುಷ, ನಿಮ್ ಗಂಡಸ್ತನ ತೋರಿಸ್ರಿ, ನಿಮ್ ಗಂಡಸ್ತನ ತೋರಿಸ್ರಿ. ನಿಮಗೆ ತಾಕತ್ತಿದ್ರೆ ಅಭಿವೃದ್ಧಿ ಮಾಡಿ ತೋರಿಸಿ. ಸವಾಲ್ ಹಾಕಿ ಅಪ್ಪ ಕಾರ್ಯಕರ್ತರು ಮುಟ್ಟಿದ್ರೆ ನಾವು ಕಾರ್ಯಕರ್ತರ ಜೊತೆಗಿರ್ತೀವಿ. ನಿಮ್ಮಂತ ಗುಂಡಾಗುಳ್ನ ಮಟ್ಟ ಹಾಕೋದು ಗೊತ್ತು ನಮಗೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಟ್ಟು ಈ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.